ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆ BJP high command Karnataka ಬಿಜೆಪಿಯ 5 ಜನ ನಾಯಕರಿಗೆ ನೋಟಿಸನ್ನು ಕೊಟ್ಟಾಗ BJP high command Karnataka ಬಿಜೆಪಿಯನ್ನು ರಿಪೇರಿ ಮಾಡೋದಕ್ಕೆ ಮೈಕೊಡವಿ ಮೇಲೆದ್ದಿದೆ ಅನ್ನುವಂತಹ ಸೂಚನೆ ಕೊಟ್ಟಿತ್ತು. ಅದರ ಜೊತೆಗೆ ಈ ವಾರದಲ್ಲಿಗೆ ಒಂದು ಮಹತ್ವದ ಬೆಳವಣಿಗೆಯೂ ಕೂಡ ಆಗತ್ತೆ ಅನ್ನುವಂತಹ ಒಂದು ದೊಡ್ಡ ಸೂಚನೆ BJP high command ಕರ್ನಾಟಕದ ನಾಯಕರಿಗೆ ರವಾನಿಸಿತ್ತು. ಅದರ ಹಾದಿಯಾಗಿ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷ 6 ವರ್ಷಗಳ ಕಾಲ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡಲಾಗಿದೆ. ಹಾಗಾದರೆ ಗೆಳೆಯರೆ, ಮುಂದಿನ ಯತ್ನಾಳ್ ಅವರ ಹಾದಿ ಏನು ಮತ್ತು ಯತ್ನಾಳ್ ಅವರ ಜೊತೆ ಗುರುತಿಸಿಕೊಂಡಿದ್ರಲ್ಲ ಒಂದು 15-16 ಜನ ನಾಯಕರು, ಅವರ ಗತಿ ಏನು? ಅವರಿಗೂ ಕೂಡ ಇದೇ ತರಹ ಉಚ್ಚಾಟನೆಯ ಬಿಸಿ ಕಾದಿದೆಯಾ ಅಥವಾ ಅವರಿಗೆ ಈಗ ಏನು ಹೇಳುತ್ತೆ ಹೈಕಮಾಂಡ್ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಅಶಿಸ್ತು ತಾಂಡವ ಆಡ್ತಾ ಇತ್ತು. ಕಳೆದ 6-7 ತಿಂಗಳಿಂದ ರಾಜ್ಯ ಬಿಜೆಪಿ ಯಾವ ತರಹ ಆಗಿತ್ತು ಅಂದರೆ ಒಂದು ರೀತಿಯಾಗಿ ಇದೊಂದು ಬಣಬಡಿದಾಟ ಆಗಿತ್ತು. ಕರ್ನಾಟಕ ಸರ್ಕಾರದ ಒಂದಷ್ಟು ವಿಚಾರಗಳು, ಕರ್ನಾಟಕ ಸರ್ಕಾರದ ಆಡಳಿತ ಪಕ್ಷದ ಒಂದಷ್ಟು ದೊಡ್ಡ ದೊಡ್ಡ ಅಸ್ತ್ರಗಳು ಸಿಕ್ಕರೂ ಕೂಡ ಇವರು ಯಾರೂ ಕೂಡ ಅದಕ್ಕೆ ಹೋಗ್ತಾ ಇರಲಿಲ್ಲ. ಇವರಿವರ ಬಣಬಡಿದಾಟದಿಂದ ಬಿಜೆಪಿ ಕಾರ್ಯಕರ್ತರು ಬೇಸರಗೊಂಡಿದ್ರು. ಯಾವಾಗ ಹೈಕಮಾಂಡ್ ಎಂಟ್ರಿ ಆಗತ್ತೆ, ಹೈಕಮಾಂಡ್ ಎಂಟ್ರಿಯಾಗಿ ಇದೆಲ್ಲದಕ್ಕೂ ಕೂಡ ಯಾವಾಗ ಮದ್ದು ಅರಿಯತ್ತೆ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ರು. ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಯತ್ನಾಳ್ ಅವರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಗೆಳೆಯರೆ, ಯತ್ನಾಳ್ ಅವರನ್ನ ಮೊದಲನೇ ಬಾರಿ ಉಚ್ಚಾಟನೆ ಮಾಡಿಲ್ಲ. ಈ ಹಿಂದೆಯೂ ಕೂಡ ಬಿಜೆಪಿಯಲ್ಲಿ ಇದೇ ತರಹ ಅಶಿಸ್ತಿನಿಂದ ವರ್ತಿಸಿದ್ದಂತಹ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಆ ನಂತರದಲ್ಲಿ ಅವರು JDSಗೆ ಹೋದರು. ಅದಾದ ಮೇಲೆ ಮತ್ತೆ ವಾಪಸ್ ಬಿಜೆಪಿಗೆ ಬಂದರು. ಗೆಳೆಯರೆ, ಈ ಬಿಜೆಪಿಯಲ್ಲಿ ಅಶಿಸ್ತು, ಈ ಬಣಬಡಿದಾಟ ಇದೆಲ್ಲವೂ ಕೂಡ ಶುರುವಾಗಿದ್ದು ಯತ್ನಾಳ್ ಅವರಿಂದ. ಆರಂಭದಲ್ಲಿ ಯತ್ನಾಳ್ ಒಬ್ಬರೇ BS Yediyurappa ಮತ್ತು BY Vijayeendra ಅವರ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ರು. ಅಪ್ರಬುದ್ಧತೆಯ ಪದಪ್ರಯೋಗವನ್ನು ಮಾಡ್ತಾ ಇದ್ರು, ಏಕವಚನದ ಪದಪ್ರಯೋಗವನ್ನು ಮಾಡ್ತಾ ಇದ್ರು. ಇದು ಒಂದು ತರಹ ಇದ್ಯಾವುದೂ ಕೂಡ ಮೀಡಿಯಾಗಳ ಮುಂದೆ ಮಾತನಾಡೋದು ಇರ್ತಾ ಇರಲಿಲ್ಲ. ಪಕ್ಷದ ಕೆಲ ಆಂತರಿಕ ವಿಚಾರಗಳನ್ನು ಮೀಡಿಯಾ ಮುಂದೆ ಮಾತನಾಡೋದು ಇರ್ತಾ ಇರಲಿಲ್ಲ. ಅದೆಲ್ಲವನ್ನೂ ಕೂಡ ಮಾಧ್ಯಮಗಳ ಮುಂದೆ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ರು. ಮಾಧ್ಯಮಗಳ ಮುಂದೆ ಮಾತ್ರ ಅಲ್ಲ, ಓಪನ್ ಸ್ಟೇಜಲ್ಲಿಯೂ ಕೂಡ ಯತ್ನಾಳ್ ಅವರು ಇದೇ ರೀತಿಯಾಗಿ ಮಾತನಾಡ್ತಾ ಇದ್ರು. ಇದನ್ನ ಸಹಿಸಿಕೊಂಡಂತಹ ಹೈಕಮಾಂಡ್ ಈ ಹಿಂದೆ ಅಂದರೆ 4-5 ತಿಂಗಳ ಹಿಂದೆ ಒಂದು ನೋಟಿಸನ್ನು ಕೊಟ್ಟಿತ್ತು. ನೀವು ಈಗ ಸುಮ್ಮನಾಗದಿದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸ್ತೀವಿ ಅಂತ ಹೇಳಲಾಗಿತ್ತು ಕೂಡ ಯತ್ನಾಳ್ ಅದಕ್ಕೆ ಯಾವುದೇ ಒಂದು ಹೈಕಮಾಂಡ್ ಮಾತಿಗೆ ಕಿವಿಯನ್ನು ಕೊಡಲಿಲ್ಲ. ಹೈಕಮಾಂಡ್ ನಾಯಕರು ಹೇಳಿದ ಯಾವುದನ್ನೂ ಕೂಡ ಯತ್ನಾಳ್ ಅವರು ಕೇಳಲಿಲ್ಲ. ಆನಂತರದಲ್ಲಿ ಮತ್ತೆ ಯತ್ನಾಳ್ ಅವರಿಗೆ ಫೆಬ್ರವರಿ 10ನೇ ತಾರೀಕು ನೋಟಿಸನ್ನು ಕೊಡ್ತು, 72 ಗಂಟೆಗಳಲ್ಲಿ ನೀವು ಉತ್ತರಿಸಿ ಅಂತ.
ಆಗ ಯತ್ನಾಳ್ ಅವರು ಹೈಕಮಾಂಡ್ಗೇನೆ ಬಾಯಿಗೆ ಬಂದ ಹಾಗೆ ಮಾತನಾಡಿದರು. ಏನಂತ ಮಾತನಾಡಿದ್ರು? ನೋಟಿಸ್ ನನಗೆ ಪೋಸ್ಟ್ ಮೂಲಕ ಬಂದಿದೆಯಾ, ನನಗೆ ಮೇಲ್ ಮೂಲಕ ಬಂದಿದೆಯಾ, ಮೇಲ್ ಮೂಲಕ ಬಂದಿದ್ದು ಅದು ನೋಟಿಸ್ ಅಂತ ನಾನು ಹೆಂಗೆ ಪರಿಗಣಿಸಲಿ, ನಾನು ಯಾವುದಕ್ಕೂ ಕೂಡ ಉತ್ತರ ಕೊಡೋದಿಲ್ಲ, ಅದೇನಾಗುತ್ತೋ ಆಗಲಿ ಅನ್ನುವ ಲೆವೆಲ್ಲಿಗೆ ಮಾತನಾಡಿದ್ರು. ಆ ನಂತರದಲ್ಲಿ ಅವರಿಗೆ ಈ RSS support ಇದೆ ಮತ್ತು BL Santosh ಅವರು ನನ್ನ ಜೊತೆಗಿದ್ದಾರೆ ಅನ್ನುವಂತಹ ಅಭಯ ಅವರಿಗಿತ್ತು. ಆದರೆ ಗೆಳೆಯರೆ, ಅದೆಲ್ಲವೂ ಕೂಡ ಇದ್ರೂ ಕೂಡ ಕರ್ನಾಟಕದಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕೆ BS Yediyurappa ಅವರು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಯತ್ನಾಳ್ ಅವರು ಏನಾದರೂ ಈಗ ಯತ್ನಾಳ್ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಅದೆಲ್ಲವನ್ನೂ ಕೂಡ ಕೊಟ್ಟಿದ್ರು ಅಂದ್ಕೊಳ್ಳಿ, ಆನಂತರದಲ್ಲಿ ಅವರು ಪಕ್ಷ ಸಂಘಟನೆ ಮಾಡೋದಕ್ಕೆ ಹಣಬಲವೂ ಕೂಡ ಬೇಕು, ಜನಬಲವೂ ಕೂಡ ಬೇಕು. ಅದೆರಡೂ ಕೂಡ BY Vijayeendra ಅವರಿಗಿದೆ, BS Yediyurappa ಅವರ ಫ್ಯಾಮಿಲಿಗಿದೆ. BS Yediyurappa ಅವರ ಫ್ಯಾಮಿಲಿ ಕರ್ನಾಟಕದಲ್ಲಿ BJPಗೆ ಅನಿವಾರ್ಯ ಅನ್ನೋದು ಈಗ ಮತ್ತೊಮ್ಮೆ ಪ್ರೂವ್ ಆಗಿದೆ. ಯಾವಾಗ ವಿಜಯೇಂದ್ರ ಅವರು ಕರ್ನಾಟಕದಲ್ಲಿ ಅವರೇ ಒಂದು ಮೇಲುಗೈ ಸಾಧಿಸಿದ್ರು ಅಂದರೆ ಅವರು ಅಧ್ಯಕ್ಷರಾದ್ರಲ್ಲ, ಆವಾಗ ಅವರು ಮೇಲುಗೈ ಸಾಧಿಸಿಲ್ಲ, ಇವಾಗ ವಿಜಯೇಂದ್ರ ಅವರು ಮೇಲುಗೈ ಸಾಧಿಸಿದ್ದಾರೆ. ಗೆಳೆಯರೆ, ಯತ್ನಾಳ್ ಅವರದ್ದು ಒಂದು ಎರಡು ತಪ್ಪು ಅಲ್ಲ. ಯಾಕೆಂದರೆ ಯತ್ನಾಳ್ ಅವರು ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡಿದ್ದು ಅದು ಯಾವುದೂ ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಅದಕ್ಕೆ ಆದಂತಹ ಒಂದು ದಾರಿ ಇದೆ. ಆದರೆ ಯತ್ನಾಳ್ ಅವರು ಯಾವ ರೀತಿಯಾಗಿ ಅಪ್ರಬುದ್ಧತೆಯ ಮಾತುಗಳನ್ನು ಮಾತನಾಡ್ತಾ ಇದ್ರು ಅಂದರೆ ನಿಜಕ್ಕೂ ಕೂಡ BJPಯಲ್ಲಿ ಇಂತಹ ಅಶಿಸ್ತು ಇದೆಯಾ ಅನ್ನೋದು ಜನರಿಗೆ ಗೊತ್ತಾಗೋದಕ್ಕೆ ಶುರುವಾಯಿತು. ಆನಂತರದಲ್ಲಿ ಸ್ವಲ್ಪ ಡಿಗ್ನಿಫೈ ಆಗಿ ಯತ್ನಾಳ್ ಅವರು ಮಾತನಾಡಿದ್ದೇ ಇಲ್ಲ. ಇದನ್ನು ಪದೇ ಪದೇ ಹೈಕಮಾಂಡ್ ಕೂಡ ಹೇಳ್ತು. ಆನಂತರದಲ್ಲಿ ಗೆಳೆಯರೆ, ಈ ವಿಜಯೇಂದ್ರ ಮತ್ತು ಯತ್ನಾಳ್ ಇಬ್ಬರನ್ನೂ ಕೂಡ ಸಂಧಾನ ಮಾಡೋದಕ್ಕೂ ಕೂಡ ಹೈಕಮಾಂಡ್ ಮುಂದಾಯಿತು. RSS ಮುಖಂಡರನ್ನು ಕೂಡ ಕರೆಸಿದ್ರು. ಇದ್ಯಾವುದೂ ಕೂಡ ವರ್ಕೌಟ್ ಆಗಲಿಲ್ಲ. ಮತ್ತೆ ಯತ್ನಾಳ್ ಅವರಿಗೆ ಯಾವ ಸ್ಥಾನಮಾನದ ಆಫರ್ ಮಾಡಿದ್ರು ಗೊತ್ತಾ ಗೆಳೆಯರೆ ನಿಮಗೆ? ಯತ್ನಾಳ್ ಅವರೇನಾದರೂ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಲಿ ಅಂತ ಒಪ್ಪಿಕೊಂಡಿದ್ದೇ ಆದಲ್ಲಿ ಯತ್ನಾಳ್ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಮಿಂಚುತ್ತಾ ಇದ್ರು. ಅಂತಹ ಒಂದು ದೊಡ್ಡ ಹುದ್ದೆಯನ್ನು BJP Yatnal ಅವರಿಗೆ ಆಫರ್ ಮಾಡಿತ್ತು. ಆದರೆ ಅದೆಲ್ಲವನ್ನು ಕೂಡ ಯತ್ನಾಳ್ ಅವರು ಎಡಗಾಲಿನಿಂದ ಒದ್ದಿದ್ದಾರೆ. ಸೊ ಒಟ್ಟಾರೆಯಾಗಿ ತಮ್ಮ ಅಶಿಸ್ತು, ತಾವು ಮಾಡಿದಂತಹ ಕೆಲವು ಮಾತುಗಳು, ಇದೆಲ್ಲದರ ಪರಿಣಾಮವಾಗಿ ಪಕ್ಷದಿಂದಲೇ ಈಗ ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದಾರೆ. ಗೆಳೆಯರೆ, ಅಮಿತ್ ಶಾ ಅವರು ಒಂದು ಸಿಂಪಲ್ ಆಗಿರುವಂತಹ ಸೂತ್ರವನ್ನು ಹೇಳಿದರು ಯತ್ನಾಳ್ ಅವರಿಗೆ. ಅಂದರೆ ಅರವಿಂದ್ ಲಿಂಬಾವಳಿ ಅವರ ಮೂಲಕವಾಗಿ ಹೇಳಿ ಕಳಿಸಿದ್ರು. ಏನು ಅಂದರೆ, ಸರಿಯಾಗಿ ಎಲ್ಲವೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ, ನಿಮಗೆ ಒಂದು ಕೋರ್ ಕಮಿಟಿಯಲ್ಲಿ ಸ್ಥಾನಮಾನವನ್ನು ಕೊಡ್ತೀವಿ. ವಿಜಯೇಂದ್ರ ಅವರು ಅವರೊಬ್ಬರೇ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ, ನಿಮ್ಮ ಜೊತೆ ಡಿಸ್ಕಸ್ ಮಾಡಿ ಅವರು ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಎಲ್ಲರೂ ಸೇರಿ ಕರ್ನಾಟಕ ಸರ್ಕಾರದಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರ ಇದೆಲ್ಲದರ ವಿರುದ್ಧ ನೀವು ಹೋರಾಡಿ, ಪಕ್ಷವನ್ನು ಸಂಘಟನೆ ಮಾಡಿ, ಎಲ್ಲರೂ ಒಟ್ಟಾಗಿ ಹೋಗಿ ಅನ್ನುವಂತಹ ಸಂದೇಶವನ್ನು ರವಾನಿಸಿದ್ರು. ಅರವಿಂದ್ ಲಿಂಬಾವಳಿ ಅವರು ಕೂಡ ಬಂದು ಯತ್ನಾಳ್ ಅವರಿಗೆ ಇದನ್ನೇ ಹೇಳಿದರು. ಆದರೆ ಯತ್ನಾಳ್ ಅವರು ಯಾವುದಕ್ಕೂ ಕೂಡ ಕೇರ್ ಮಾಡಲಿಲ್ಲ.
ಅಮಿತ್ ಶಾ ಅವರ ಮಾತಿಗೂ ಕೂಡ ಯತ್ನಾಳ್ ಅವರು ಕೇರ್ ಮಾಡಲಿಲ್ಲ ಗೆಳೆಯರೆ. ಆದರೂ ಕೂಡ ಯತ್ನಾಳ್ ಅವರು ಮತ್ತೆ ಅದೇ ಹಾಡು ಅದೇ ರಾಗ ಅನ್ನೋ ಥರದಲ್ಲಿ ಮಾತನಾಡ್ತಾ ಹೋದರು. ಕೊನೆಗೆ ನೋಡಿ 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 ಬೇಸತ್ತು ಒಂದಲ್ಲ ಎರಡಲ್ಲ 3 ಅವಕಾಶಗಳು, ಜೊತೆಗೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ದೊಡ್ಡ ಹುದ್ದೆ, ಇದೆಲ್ಲವೂ ಕೂಡ ಆಫರ್ ಮಾಡಿ ಕೋರ್ ಕಮಿಟಿ ಸದಸ್ಯನಾಗ್ತೀವಿ, ಕೋರ್ ಕಮಿಟಿಯಲ್ಲಿ ಮುಖ್ಯಸ್ಥರಲ್ಲಿ ನೀವು ಇರ್ತೀರಿ ಅಂತ ಅದನ್ನೂ ಆಫರ್ ಮಾಡಿ, ಇಷ್ಟೆಲ್ಲ ಆಫರ್ ಕೊಟ್ಟ ಮೇಲೂ ಕೂಡ ಯತ್ನಾಳ್ ಅವರು ಒಪ್ಪಿಕೊಳ್ಳಲಿಲ್ಲ. ನನಗೆ ರಾಜ್ಯಾಧ್ಯಕ್ಷ ಸ್ಥಾನವೇ ಬೇಕು ಅಥವಾ ನಮ್ಮವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವೇ ಬೇಕು ಅಂತ ಅವರು ಕುಳಿತುಕೊಂಡ್ರು. ಅದರ ಒಂದು ಎಫೆಕ್ಟ್ ಈಗ ಯತ್ನಾಳ್ ಅವರು ಪಕ್ಷದಿಂದಲೇ ಉಚ್ಚಾಟನೆ ಆಗಿದ್ದಾರೆ. ಹಾಗಾದರೆ ಯತ್ನಾಳ್ ಅವರ ಮುಂದಿನ ನಡೆ ಏನು ಅಂತ ನೋಡೋದಾದರೆ ಗೆಳೆಯರೆ, ಯತ್ನಾಳ್ ಅವರಿಗೆ ಇಲ್ಲಿ ಇನ್ನೊಂದು ಆಪ್ಷನ್ ಕೂಡ ಇದೆ. ಏನು ಇನ್ನೊಂದು ಆಪ್ಷನ್ ಅಂದರೆ, ಇನ್ನು ಮೇಲೆ ನಾನು ಈ ರೀತಿಯಾಗಿ ಅಶಿಸ್ತಿನಿಂದ ವರ್ತಿಸೋದಿಲ್ಲ ಅಂತ ಹೈಕಮಾಂಡ್ ನಾಯಕರಿಗೆ ಮನವೊಲಿಸಿ ಈ ರೀತಿಯಾಗಿ ನಾನು ನಡ್ಕೊಳ್ಳೋದಿಲ್ಲ ಅಂತ ಒಂದು ಭರವಸೆಯನ್ನು ಮೂಡಿಸಿ, ನಂಬಿಕೆಯನ್ನು ಮೂಡಿಸಿ ಮತ್ತೆ ಯತ್ನಾಳ್ ಅವರು ಪಕ್ಷಕ್ಕೆ ವಾಪಸ್ ಬರಬಹುದು. ಹೈಕಮಾಂಡ್ ಆ ತೀರ್ಮಾನವನ್ನು ತೆಗೆದುಕೊಳ್ಬೋದು. 6 ವರ್ಷ ಉಚ್ಚಾಟನೆ ಅಂದರೆ ಗೆಳೆಯರೆ, ಆ ಒಂದು ಪಕ್ಷದ ನಿಯಮದಲ್ಲಿ ಉಚ್ಚಾಟನೆ 1 ವರ್ಷ 2 ವರ್ಷ ಅಲ್ಲ, 6 ವರ್ಷವೇ ಮಾಡಬೇಕು ಅಂತ ಅವರ ಇಂಟರ್ನಲ್ ಬೈಲಾದಲ್ಲಿ ಇದೆ, BJPಯ ಇಂಟರ್ನಲ್ ಬೈಲಾದಲ್ಲಿದೆ. ಸೊ ಹಾಗಾಗಿ 6 ವರ್ಷ ಅಂತ ಹೇಳಿದ್ದಾರೆ. ಯಾವಾಗ ಬೇಕೋ ಆವಾಗ ಉಚ್ಚಾಟನೆಯನ್ನು ವಾಪಸ್ಸು ಪಡೆದುಕೊಳ್ಳುವಂತಹ ಅಧಿಕಾರ ಹೈಕಮಾಂಡ್ ನಾಯಕರಿಗಿರುತ್ತೆ. ಸೊ ಯತ್ನಾಳ್ ಅವರಿಗಿರುವಂತಹ ಆಪ್ಷನ್ ಅದೊಂದು. ಅಥವಾ ಯತ್ನಾಳ್ ಅವರು ಹೇಳ್ತಾ ಇದ್ರಲ್ಲ, ನಾನು ಕರ್ನಾಟಕದಲ್ಲಿ ಹಿಂದುತ್ವದ ಹೊಸ ಪಕ್ಷವನ್ನು ಕಟ್ತೀನಿ ಅಂತ, ಸೊ ಅದನ್ನು ಕೂಡ ಯತ್ನಾಳ್ ಅವರು ಮಾಡ್ಬೋದು. ಈಗ ಅವರು ಸರ್ವತಂತ್ರ ಸ್ವತಂತ್ರರು. ಸೊ ಅವರು ಈಗ ಏನು ಬೇಕಾದರೂ ಮಾಡ್ಬೋದು, ಯಾವ ಹೇಳಿಕೆಯನ್ನು ಬೇಕಾದರೂ ಅವರು ಕೊಡ್ಬೋದು. ಅಮಿತ್ ಶಾ ಅವರ ವಿರುದ್ಧ ಹೇಳಿಕೆಯನ್ನಾದರೂ ಕೊಡ್ಬೋದು, ಮೋದಿ ವಿರುದ್ಧ ಹೇಳಿಕೆಯನ್ನಾದರೂ ಕೊಡ್ಬೋದು. ಎಲ್ಲದಕ್ಕೂ ಕೂಡ ಯತ್ನಾಳ್ ಅವರು ಈಗ ಸರ್ವ ಸ್ವತಂತ್ರರಾಗಿದ್ದಾರೆ. ಸೊ ಯತ್ನಾಳ್ ಅವರು ಪಕ್ಷ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಯತ್ನಾಳ್ ಅವರ ಹಿಂದೆ ಈ 15-16 ಜನ ನಾಯಕರಿದ್ದಾರಲ್ಲ, ಅವರೂ ಕೂಡ ಈಗ ಹೆದರ್ಕೊಂಡಿದ್ದಾರೆ ಗೆಳೆಯರೆ. ಸೊ ಎಲ್ಲರೂ ಅಂದ್ಕೊಂಡಿದ್ರು ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರೆ ಅವರೆಲ್ಲರೂ ಕೂಡ ಇವ್ರ ಜೊತೆಗೆ ಬರ್ತಾರೆ ಅಂತ. ಯಾರೂ ಬರೋದಿಲ್ಲ ನೋಡಿ ಗೆಳೆಯರೆ, ಈಗ ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಬಂದರೆ ರಮೇಶ್ ಜಾರಕಿಹೊಳಿ ಒಬ್ಬರು ಬರ್ಬೋದು, ಅದನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಇವರ ಜೊತೆಗೆ ಬರೋದಿಲ್ಲ. ಇವರಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ ಗೆಳೆಯರೆ. ಇದು ಕೇವಲ ಇವತ್ತಿನ ನಿರ್ಧಾರ ಅಲ್ಲ, ಇದು 15 ದಿನಗಳ ಹಿಂದೆಯೇ ನಿರ್ಧಾರ ಆಗಿತ್ತು. ಆ ಸಮಯದಲ್ಲಿ ನಾನು ನಿಮಗೆ ವಿಡಿಯೋ ಒಂದನ್ನು ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ 15 ದಿನದ ಹಿಂದೆ ಈ ನಿರ್ಧಾರ ಆದಾಗಿನಿಂದ ಒಬ್ಬೊಬ್ಬರೇ ಯತ್ನಾಳ್ ಅವರಿಂದ ಅಂತರವನ್ನು ಕಾಯ್ದುಕೊಳ್ತಾ ಬಂದರು. ಕುಮಾರ್ ಬಂಗಾರಪ್ಪ ಅಂತರ ಕಾಯ್ದುಕೊಂಡು ಬಂದರು. ಆನಂತರದಲ್ಲಿ ಅವರ ಟೀಮ್ನಲ್ಲಿ ಗುರುತಿಸ್ಕೊಂಡಿದ್ದಂಥವ್ರು ಎಲ್ಲರೂ ಕೂಡ ಅಂತರವನ್ನು ಕಾಯ್ದುಕೊಂಡು ಬಂದರು. ಸೊ ಯಾವಾಗ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡ್ತಾರೆ ಅನ್ನುವಂತಹ ಸುದ್ದಿ ಕಿವಿಗೆ ಬಿದ್ದಾಗ ಎಲ್ಲರೂ ಕೂಡ ಅವರಿಂದ ಅಂತರವನ್ನು ಕಾಯ್ದುಕೊಂಡು ಬಂದರು. ಈಗ ಉಚ್ಚಾಟನೆ ಮಾಡಿಯೇ ಬಿಟ್ಟಿದ್ದಾರೆ. ಸೊ ಯತ್ನಾಳ್ ಅವರ ಹಿಂದೆ ಈಗ ಯಾರೂ ಬರೋದಿಲ್ಲ.
ಗೆಳೆಯರೆ, ಯತ್ನಾಳ್ ಅವರು ಇಲ್ಲಿ ತಪ್ಪು ಮಾಡಿದ್ರು ಅನ್ಸುತ್ತೆ. ಯಾಕೆಂದರೆ ಅವರ ಹಿಂದೆ ಇದ್ದವರನ್ನು ನಂಬಿಕೊಂಡು ಯತ್ನಾಳ್ ಅವರು ಇಲ್ಲಿ ತಪ್ಪು ಮಾಡಿದ್ರು ಅನ್ಸುತ್ತೆ. ಯತ್ನಾಳ್ ಅವರು ಈಗ ಹೊಸ ಪಕ್ಷವನ್ನು ಕಟ್ಟುವಂತಹ ಸಾಧ್ಯತೆ ಎಷ್ಟರ ಮಟ್ಟಿಗೆ ಅನ್ನೋದು ಗೊತ್ತಿಲ್ಲ ಗೆಳೆಯರೆ. ಯಾಕೆಂದರೆ ಅದಕ್ಕೆ ಹಣಬಲ, ಜನಬಲ ಎಲ್ಲವೂ ಕೂಡ ಬೇಕು. ಈಗ ಯತ್ನಾಳ್ ಆಗಿದೆ. ಮುಂದಿನ ವಾರ್ನಿಂಗ್ ಈಗ ರಮೇಶ್ ಜಾರಕಿಹೊಳಿ ಅವರಿಗೆ ರವಾನಿಸಿದೆ BJP high command. ನೀವು ಕೂಡ ಇದನ್ನೇ ಮುಂದುವರೆಸಿದ್ರೆ ಯತ್ನಾಳ್ ಅವರಿಗೆ ಆದಂತಹ ಗತಿ ನಿಮಗೂ ಕೂಡ ಆಗತ್ತೆ ಅಂತ. ಸೊ ರಮೇಶ್ ಜಾರಕಿಹೊಳಿ ಅವರಿಗೂ ಕೂಡ ಈಗ ಡವಡವ ಶುರುವಾಗಿದೆ. ಇನ್ನು ಕುಮಾರ್ ಬಂಗಾರಪ್ಪ ಅವರಿಗೂ ಕೂಡ ಡವಡವ ಶುರುವಾಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, BJP high command Karnataka BJಪಿಯನ್ನು repair ಮಾಡೋದಕ್ಕೆ ಈಗ ಮೈಕೊಡವಿ ಮೇಲೆದ್ದಿದೆ. ಇನ್ನಾದರೂ BJP ಸರಿಯಾದ ಮಾರ್ಗದಲ್ಲಿ ಹೋಗುತ್ತಾ ಅಂತ ಕಾದು ನೋಡಬೇಕು. ಯತ್ನಾಳ್ ಅವರ ಮುಂದಿನ ಆಯ್ಕೆಗಳು ಏನು ಅನ್ನೋದು ಕೂಡ ಇನ್ನು ಮೇಲೆ ಗೊತ್ತಾಗುತ್ತೆ ಗೆಳೆಯರೆ. ನಿಮ್ಮ ಅನಿಸಿಕೆ ಏನು? ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದು ಸರಿಯಾ ಅಥವಾ ಯತ್ನಾಳ್ ಅವರನ್ನ ಪಕ್ಷದಲ್ಲಿಯೇ ಇಟ್ಟುಕೊಳ್ಳಬೇಕಾಗಿತ್ತಾ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.